19 ಡಿಸೆಂಬರ್ 2023 ಮಂಗಳ ವಾರ. ಶ್ರೀ ಶೋಭಕೃತನಾಮ ಸಂವತ್ಸರ, ದಕ್ಷಿಣಾಯನ, ಹೇಮಂತ ಋತು, ಮಾರ್ಗಶಿರ ಮಾಸ, ಶುಕ್ಲ ಪಕ್ಷ. ಸೂರ್ಯೋದಯ 6:44 AM, ಸೂರ್ಯಾಸ್ತ 5:41 AM. ತಿಥಿ ಸಪ್ತಮಿ 1:08 PM ವರೆಗೆ. ನಕ್ಷತ್ರ ಪೂರ್ವಭಾದ್ರ ನಕ್ಷತ್ರ 11:54 PM ವರೆಗೆ. ಯೋಗ ಸಿದ್ಧಿ 6:34 PM ವರೆಗೆ. ಕರಣ ವಣಿಜ 1:08 PM ವರೆಗೆ. ವಿಷ್ಟಿ 12:10 AM ವರೆಗೆ. ವರ್ಜಯಂ 9:12 AMದಿಂದ 10:44 AM ವರೆಗೆ. ದುರ್ಮುಹೂರ್ತ 8:55 AMದಿಂದ 9:39 AM ವರೆಗೆ. 10:54 PMದಿಂದ 11:47 PM ವರೆಗೆ. ರಾಹುಕಾಲ 2:57 PMದಿಂದ 4:19 PM ವರೆಗೆ. ಯಮಗಂಡ ಕಾಲ 9:28 AMದಿಂದ 10:50 AM ವರೆಗೆ. ಗುಳಿಕ ಕಾಲ 12:13 PMದಿಂದ 1:35 PM ವರೆಗೆ. ಬ್ರಹ್ಮ ಮುಹೂರ್ತ 5:08 AMದಿಂದ 5:56 AM ವರೆಗೆ. ಅಮೃತಕಾಲ 4:29 PMದಿಂದ 5:59 PM ವರೆಗೆ. ಅಭಿಜಿತ್ ಮುಹೂರ್ತ 11:51 AMದಿಂದ 12:34 PM ವರೆಗೆ.